ಮೈಸೂರಿನಲ್ಲಿ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ಪ್ರಧಾನಿ ಮೋದಿ ಆಗಮಿಸ್ತಾರೆ. ಮೈಸೂರಿನಲ್ಲಿ ಬಿಜೆಪಿ ಸಂಸದ Pratap Simha ಅವರು ಈ ಮಾತನ್ನು ಹೇಳಿದ್ದಾರೆ. ದಿನಾಂಕ ಇನ್ನೂ ಕೂಡ ನಿಗದಿಯಾಗಿಲ್ಲ, ಆದರೆ ಮೈಸೂರಿನಲ್ಲಿ ಅವರು ಪ್ರವಾಸಕ್ಕೆ ಬರ್ತಾರೆ ಮತ್ತು ಇಲ್ಲೂ ಕೂಡ ಚುನಾವಣಾ ಪ್ರಚಾರ ರ್ಯಾಲಿಯನ್ನ ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಈ ಬಾರಿ ತನ್ನ ಗೆಲುವು ಖಚಿತ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಇಂದು ಸಂಜೆಯ ವೇಳೆಗೆ ಮೈಸೂರು ಪ್ರವಾಸದ ಬಗ್ಗೆಯೂ ಕೂಡ ಮಾಹಿತಿ ಸ್ಪಷ್ಟಗೊಳ್ಳುತ್ತೆ ಅನ್ನೋದನ್ನ Pratap Simha ಅವರು ಕೂಡ ಹೇಳ್ತಾ ಇದ್ದಾರೆ. Pratap Simha ಕೂಡ ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಎರಡನೇ ಬಾರಿಗೆ ಪುನರಾಯ್ಕೆಯನ್ನು ಬಯಸಿ ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಬಿ ಕಾಂಗ್ರೆಸ್ನಿಂದ ಇಲ್ಲಿ ಅಭ್ಯರ್ಥಿಯಾಗಿ ಈಗಾಗಲೇ ವಿಜಯ್ ಶಂಕರ್ ಅವರ ಘೋಷ ಹೆಸರು ಘೋಷಣೆಯಾಗಿದೆ. Pratap Simha ಅವರು ಹೇಳಿದ್ದಾರೆ, ಪ್ರಧಾನಿ ಮೋದಿಯವರು ಈ ಬಾರಿಯೂ ಕೂಡ ಮೈಸೂರಿಗೆ ಬಂದು ಚುನಾವಣಾ ಪ್ರಚಾರದಲ್ಲಿ ತೊಡಗ್ತಾರೆ, ಅವರು ಚುನಾವಣಾ ಪ್ರಚಾರ ಭಾಷಣವನ್ನ ಮಾಡ್ತಾರೆ ಅನ್ನೋದನ್ನ Pratap Simha ತಿಳಿಸಿದ್ದಾರೆ.
ನಾವು ಮುಂಬರುವಂಥ ಈ ಚುನಾವಣೆ ಏನಿದೆಯಲ್ಲ, ನರೇಂದ್ರ ಮೋದಿಯವರು ಕಳೆದ ಐದು ವರ್ಷಗಳಲ್ಲಿ ಏನು ಕೆಲಸವನ್ನು ಮಾಡಿದ್ದಾರೆ, ಮೈಸೂರಿಗೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಮುಂದೆ ನಮ್ಮ ಸರ್ಕಾರ ಬಂದಾದ ನಂತರ ದೇಶಕ್ಕೆ ಯಾವ ರೀತಿ ಒಳ್ಳೆಯದಾಗುತ್ತೆ ಮತ್ತು ಕ್ಷೇತ್ರಕ್ಕೆ ಯಾವ ರೀತಿ ಒಳ್ಳೆಯದಾಗುತ್ತೆ, ಇದಿಷ್ಟನ್ನೇ ಇಟ್ಕೊಂಡು ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ ಹೊರತು ಯಾವುದೇ ರೀತಿಯಲ್ಲಿ ಅಧಿಕಾರಕ್ಕೋಸ್ಕರ ಒಂದಾಗಿರುವಂತಹ ಮೈತ್ರಿ ಬಗ್ಗೆ ಯೋಚನೆ ಮಾಡಿಕೊಂಡು ನಾವು ಚುನಾವಣೆಗೆ ಹೋಗೋದಿಲ್ಲ. ಇವತ್ತು ನಿಮಗೆ ಸಂಜೆ ಒಳಗಡೆ ಒಂದು ಸಿಹಿ ಸುದ್ದಿಯನ್ನು ಕೂಡ ಕೊಡ್ತೇವೆ. ನಮ್ಮ ಅಗ್ರಗಣ್ಯ ನಾಯಕರಾಗಿರುವಂಥ ಇಡೀ ಜಗದ್ವಿಖ್ಯಾತಿಯನ್ನು ಪಡೆದಿರುವಂತಹ ನರೇಂದ್ರ ಮೋದಿಯವರು ಕೂಡ ಮೈಸೂರಿಗೆ ಆಗಮಿಸ್ತಾರೆ. ಅದು ಯಾವತ್ತು ಬರ್ತಾರೆ ಅನ್ನೋದನ್ನು ನಿಮಗೆ.